Hi everyone, welcome to Knowledge Prapancha. ಈ ವಿಡಿಯೋದಲ್ಲಿ ಕನ್ನಡದ ಮೊದಲುಗಳ ಬಗ್ಗೆ ತಿಳಿಸಿಕೊಡಲಿದ್ದೇನೆ. ಕಾಳಿದಾಸ ಸಮ್ಮಾನ್ ಪ್ರಶಸ್ತಿಯನ್ನು ಮೊದಲು ಪಡೆದ ಹಿಂದೂಸ್ತಾನಿ ಸಂಗೀತಗಾರ ಯಾರು? ಆನ್ಸರ್ ಮಲ್ಲಿಕಾರ್ಜುನ ಮನ್ಸೂರ್. ಹಿಂದಿಯಲ್ಲಿ ಪ್ರಕಟವಾದ ಮತ್ತು ಪ್ರದರ್ಶನಗೊಂಡ ಕನ್ನಡದ ಮೊದಲ ನಾಟಕ ಯಾವುದು? ಕೇಳು ಜನಮೇಜಯ. ನೆಕ್ಸ್ಟ್ ಕ್ವಶನ್, ಲಂಡನ್ನಿನ ರಾಯಲ್ ಜಿಯಾಲಜಿಕಲ್ ಸೊಸೈಟಿಯ ಫೆಲೋಶಿಪ್ ಪಡೆದ ಮೊದಲಿಗ ಯಾರು? Answer T P Kailasam. Murthydevi ಪುರಸ್ಕಾರವನ್ನು ಪಡೆದ ಮೊದಲಿಗ ಯಾರು? Answer C K Nagaraja Rao. Kabir Samman ಪ್ರಶಸ್ತಿ ಪಡೆದ ಮೊದಲಿಗ ಯಾರು? ಆನ್ಸರ್ ಎಂ ಗೋಪಾಲಕೃಷ್ಣ ಅಡಿಗ. ಕನ್ನಡದ ಮೊದಲ ತಾಂತ್ರಿಕ ಪದಕೋಶ ಯಾವುದು? ಔದ್ಯಮಿಕ ನಿಘಂಟು. ಕನ್ನಡದ ಮೊದಲ ಪ್ರಾಧ್ಯಾಪಕರು ಯಾರು? Answer T S Venkannaiah. ಕನ್ನಡದ ಮೊದಲ ಜೀವನ ಚರಿತ್ರೆಯ ಕೃತಿ ಯಾವುದು? ಕುಣಿಗಲ್ ರಾಮಶಾಸ್ತ್ರಿ. ಕನ್ನಡದ ಮೊದಲ ದಿನಪತ್ರಿಕೆ ಯಾವುದು? ಆನ್ಸರ್ ಮಂಗಳೂರು ಸಮಾಚಾರ್. ಕನ್ನಡದ ಮೊದಲ ಪ್ರಬಂಧ ಸಂಕಲನ ಯಾವುದು? ಲೋಕರಹಸ್ಯ. ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶ ಯಾವುದು? ಆನ್ಸರ್ ಬಾಲ ಪ್ರಪಂಚ, ಕಾರಂತ ಅವರದು. ಕನ್ನಡದ ಮೊದಲ ವೈದ್ಯ ಗ್ರಂಥ ಯಾವುದು? ಆನ್ಸರ್ ಗೋವೈದ್ಯ. ಕನ್ನಡ ಸಾಹಿತ್ಯದ ಮೊದಲ ನಿಘಂಟು ಯಾವುದು? ರನ್ನಕಂದ. ಕನ್ನಡದ ಮೊದಲ ಆಯುರ್ವೇದ ಗ್ರಂಥ ಯಾವುದು? ಕರ್ನಾಟಕ ಕಲ್ಯಾಣಕಾರಕ. ಕನ್ನಡದ ಮೊದಲ ಪ್ರವಾಸ ಕಥೆ ಯಾವುದು? ಆನ್ಸರ್ ದಕ್ಷಿಣ ಭಾರತ ಯಾತ್ರೆ. ಕನ್ನಡದ ಮೊದಲ ಗದ್ಯ ನಿಘಂಟು ಯಾವುದು? ಆನ್ಸರ್ ಕರ್ನಾಟಕ ಶಬ್ದಸಾರ. ಕನ್ನಡದ ಮೊದಲ ವಿಷಯ ವಿಶ್ವಕೋಶ ಯಾವುದು? ವಿವೇಕ ಚಿಂತಾಮಣಿ. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲ ಕವಿ ಯಾರು? ಆನ್ಸರ್ ಕುವೆಂಪು. ಪುಸ್ತಕ ಪ್ರಕಾಶನಕ್ಕೆ ಪದ್ಮಶ್ರೀ ಪ್ರಶಸ್ತಿ ಪಡೆದ ಮೊದಲಿಗ ಯಾರು? Answer J B Joshi. ಕನ್ನಡದ ಮೊದಲ ರಾಷ್ಟ್ರಕವಿ ಬಿರುದು ಪಡೆದವರು ಯಾರು? ಆನ್ಸರ್ ಮಂಜೇಶ್ವರ ಗೋವಿಂದ ಪೈ. ಕನ್ನಡದ ಮೊದಲ ಐತಿಹಾಸಿಕ ನಾಟಕಕಾರ ಯಾರು? ಆನ್ಸರ್ ಸಂಸ. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಯಾವುದು? ಆನ್ಸರ್ ಶಬ್ದಮಣಿ ದರ್ಪಣ. ಮೊದಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ಸ್ಥಳ? ಆನ್ಸರ್ ಬೆಂಗಳೂರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮೊದಲ ಅಧ್ಯಕ್ಷರು ಯಾರು? Answer G Narayana. ಕನ್ನಡದ ಮೊಟ್ಟಮೊದಲ ಸಂಕಲನ ಗ್ರಂಥ ಯಾವುದು? ಆನ್ಸರ್ ಸೂಕ್ತಿ ಸುಧಾರ್ಣವ. ಅಂಕಣ ಬರಹ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಹಾಮಾನಾಯಕ. ಕನ್ನಡದ ಕೆಲಸಕ್ಕೆ ಡಾಕ್ಟರೇಟ್ ಪದವಿ ಗಳಿಸಿದ ಮೊದಲಿಗ ಯಾರು? Reverend Ferdinand Kittel. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಟ್ಯಾಬಿಂಗ್ಟನ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಗಳಿಸಿದ್ದಾರೆ. ಕನ್ನಡದ ಮೊದಲ ಕನ್ನಡ ಇಂಗ್ಲಿಷ್ ನಿಘಂಟಿನ ರಚನೆಕಾರರು ಯಾರು? ಆರ್ ಎಫ್ ಕಿಟೆಲ್ ಅಥವಾ ರೆವರೆಂಡ್ ಫರ್ಡಿನಾಂಡ್ ಕಿಟೆಲ್.
ಬೈಬಲ್ ಅನ್ನು ಕನ್ನಡಕ್ಕೆ ಮೊದಲು ತಂದವರು ಯಾರು? John Hands. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತ ಮೊದಲಿಗ ಯಾರು? ಆನ್ಸರ್ ಕುವೆಂಪು. ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಮೊದಲ ಕನ್ನಡತಿ ಯಾರು? ಜಯದೇವಿ ತಾಯಿ ಲಿಗಾಡೆ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕೃತಿ ಯಾವುದು? ಶ್ರೀರಾಮಾಯಣ ದರ್ಶನಂ, ಕುವೆಂಪು ಅವರದು. ಕರ್ನಾಟಕ ಸರ್ಕಾರದ ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಆನ್ಸರ್ ಕುವೆಂಪು. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಮೊದಲ ಚುನಾಯಿತ ಅಧ್ಯಕ್ಷರಾದ ಕನ್ನಡಿಗ ಯಾರು? You are Ananthamurthy. ಹೊಸಗನ್ನಡದ ಮೊದಲ ಮಹಾಕಾವ್ಯ ಯಾವುದು? ಆನ್ಸರ್ ಶ್ರೀರಾಮಾಯಣ ದರ್ಶನಂ. ಕನ್ನಡದ ಮೊದಲ ವಚನಕಾರ ಯಾರು? ಆನ್ಸರ್ ದೇವರ ದಾಸಿಮಯ್ಯ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದ ಮೊದಲ ಕನ್ನಡಿಗ ಯಾರು? ವಿ ಕೃ ಗೋಕಾಕ್. ಕನ್ನಡದ ಮೊದಲ ಸ್ನಾತಕೋತ್ತರ ಪದವೀಧರ ಯಾರು? Answer R Narasimhacharya. Kannada ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಯಾರು? Answer H V Nanjundaiah. ಹೊಸಗನ್ನಡ ಸಾಹಿತ್ಯದ ಮೊದಲ ಪ್ರೇಮಗೀತೆಗಳ ಸಂಕಲನಕಾರ ಯಾರು? ತಿ ನಂ ಶ್ರೀಕಂಠಯ್ಯ, ಒಲುಮೆ. ಕನ್ನಡದಲ್ಲಿ ಮೊದಲ ಬಾರಿಗೆ ಅಭಿನಂದನಾ ಗ್ರಂಥದ ಸಮರ್ಪಣೆ ಮಾಡಿದವರು ಯಾರು? ಬಿ ಎಂ ಶ್ರೀಕಂಠಯ್ಯ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಆರಂಭವಾದ ಪ್ರಬುದ್ಧ ಕರ್ನಾಟಕ ಪತ್ರಿಕೆಯ ಮೊದಲ ಸಂಪಾದಕ ಯಾರು? Answer A R Krishnashastri. ಮೊದಲ ಬಾರಿಗೆ ಪರ್ಷಿಯನ್ ಮೂಲ ಕೃತಿಯನ್ನು ಕನ್ನಡಕ್ಕೆ ಅನುವಾದಿಸಿದ ಕನ್ನಡಿಗ ಯಾರು? ಎಂ ಗೋವಿಂದ ಪೈ. ಕನ್ನಡದಲ್ಲಿ ಮೊದಲು ಸಣ್ಣ ಕತೆ ರಚಿಸಿದವರು ಯಾರು? ಆನ್ಸರ್ ಪಂಜೆ ಮಂಗೇಶರಾಯರು. ಚಾರಿತ್ರಿಕವಾಗಿ ಕನ್ನಡದ ನವ್ಯ ಕಥೆಗಳ ಮೊದಲ ಕೃತಿ ಯಾವುದು? ಆನ್ಸರ್ ಮಂದಾರ ಕುಸುಮ. ಕನ್ನಡದಲ್ಲಿ ಪ್ರಘಾತ ಶಬ್ದರೂಪವನ್ನು ಮೊದಲು ಬಳಸಿದ್ದು ಯಾರು? Answer B M Srikantaiah. ಮೊದಲು ಅಚ್ಚಾದ ಕನ್ನಡದ ಕೃತಿ ಯಾವುದು? Answer A Grammar of the Karnataka Language, William Carey ಅವ್ರದ್ದು, ಸಾವಿರದ ಎಂಟುನೂರ ಹದಿನೇಳರಲ್ಲಿ. ನೆಕ್ಸ್ಟ್ ಕ್ವೆಶನ್, ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು? ವಡ್ಡಾರಾಧನೆ. ಕನ್ನಡದ ಮೊಟ್ಟ ಮೊದಲ ಕಾವ್ಯಕೃತಿ ಯಾವುದು? ಆನ್ಸರ್ ಆದಿಪುರಾಣ. ಕನ್ನಡದ ಮೊದಲ ಗಣಿತಶಾಸ್ತ್ರ ಕೃತಿ ಯಾವುದು? ವ್ಯವಹಾರ ಗಣಿತ. ನೆಕ್ಸ್ಟ್ ಕ್ವೆಶನ್, ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಯಾವುದು? ಆನ್ಸರ್ ಜಾತಕ ತಿಲಕ. ಕನ್ನಡದ ಮೊದಲ ಛಂದೋ ಗ್ರಂಥ ಯಾವುದು? ಛಂದೋಂಬುಧಿ, ಒಂದನೇ ನಾಗವರ್ಮ ರಚಿಸಿದ್ದು. ಕನ್ನಡದಲ್ಲಿ ಮೊದಲ ಮೂಕನಾಟಕ ಬರೆದವರು ಯಾರು? ಆನ್ಸರ್ ಚಿ ಶ್ರೀನಿವಾಸರಾಜು, ಐದು ಮೂಕನಾಟಕಗಳು. ಕನ್ನಡದಲ್ಲಿ ಮೊದಲ ಬಾರಿಗೆ ಜೀವನ ಚರಿತ್ರೆ ಬರೆದವರು ಯಾರು? Answer M S Puttanna. ಕನ್ನಡದ ಮೊದಲ ಸಾಮಾಜಿಕ ನಾಟಕ ಯಾವುದು? ಇಗ್ಗಪ್ಪ ಹೆಗಡೆಯ ವಿವಾಹ ಪ್ರಹಸನ. ನೆಕ್ಸ್ಟ್ ಕ್ವೆಶನ್, ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದ ಮೊದಲ ಕಾದಂಬರಿ ಯಾವುದು? ಕುಮುದಿನಿ, ಗಳಗನಾಥ ಅವರು ಬರೆದಿದ್ದು. ಕನ್ನಡದ ಮೊದಲ ಐತಿಹಾಸಿಕ ಸ್ವತಂತ್ರ ಕಾದಂಬರಿ ಯಾವುದು? ಆನ್ಸರ್ ಸೂರ್ಯಕಾಂತ್.
ಕನ್ನಡದ ಮೊತ್ತಮೊದಲ ಪತ್ತೇದಾರಿ ಕಾದಂಬರಿ ಯಾವುದು? ಚೋರಗ್ರಹಣ ತಂತ್ರ, ಎಂ ವೆಂಕಟಕೃಷ್ಣಯ್ಯ ಬರೆದಿದ್ದು. ನೆಕ್ಸ್ಟ್ ಕ್ವೆಶನ್, ನಾಟಕ ಕ್ಷೇತ್ರದ ಸೇವೆಗಾಗಿ ಫಿಲಿಪೈನ್ಸ್ನ ಮ್ಯಾಗ್ಸೆಸೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? Answer K V Subbanna. ಕನ್ನಡದ ಮೊದಲ ಸ್ವತಂತ್ರ ಸಾಮಾಜಿಕ ಕಾದಂಬರಿ ಯಾವುದು? ಆನ್ಸರ್ ಇಂದಿರಾಬಾಯಿ. ಕನ್ನಡದ ಮೊದಲ ಮಹಮ್ಮದೀಯ ಕವಿ ಯಾರು? ಶಿಶುನಾಳ ಶರೀಫರು. ಕನ್ನಡದ ಮೊದಲ ನಾಟಕ ಯಾವುದು? ಸಿಂಗರಾರ್ಯನ ಮಿತ್ರವಿಂದ ಗೋವಿಂದ. ನೆಕ್ಸ್ಟ್ ಕ್ವೆಶನ್, ಕನ್ನಡದ ಮೊದಲ ಲಕ್ಷಣ ಗ್ರಂಥ ಯಾವುದು? ಕವಿರಾಜ ಮಾರ್ಗ, ಕ್ರಿಸ್ತಶಕ ಎಂಟುನೂರ ಐವತ್ತರಲ್ಲಿ ರಚಿಸಿದ್ದು. ತ್ರಿಪದಿ ಛಂದಸ್ಸಿನ ಮೊದಲ ಬಳಕೆ ಯಾವುದರಲ್ಲಿ ಆಯಿತು? ಆನ್ಸರ್ ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.